Welcome to my YouTube channel Shruthi Vlogs Kannada. ಇವಾಗ ಟೈಮ್ ಆಗಿದೆ ಟ್ವೆಲ್ ಓ ಕ್ಲಾಕ್. ಇವತ್ತು ನಾನು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಇವಾಗ ಹೊರಡ್ತಾ ಇದ್ದೀನಿ. ಎಲ್ಲಿಗೆ ರೆಡಿ ಆಗಿದ್ದೀರಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ನಾನು ಇವಾಗ ಹೊರಡ್ತಾ ಇದ್ದೀನಿ. ನನ್ನ ಮಗನ ಸ್ಕೂಲಲ್ಲಿ ಓಪನಿಂಗ್ ಡೇ ಇದೆ. ಸ್ಕೋ ನಾನು ಅಲ್ಲಿಗೆ ಹೋಗ್ತಾ ಇದ್ದೀನಿ. ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಪ್ರೋಗ್ರಾಮ್ಸ್ ಇರುತ್ತೆ ಆ್ಯಂಡ್ ಕಲ್ಚರಲ್ ಆ್ಯಕ್ಟಿವಿಟೀಸ್ ಇರುತ್ತೆ, ಕಲ್ಚರಲ್ ಪ್ರೋಗ್ರಾಮ್ಸ್ ಇದೆ, ಮಕ್ಕಳು ಡ್ಯಾನ್ಸ್ ಎಲ್ಲ ಇದೆ. ಸೊ ನಿಮ್ಮನ್ನು ಅಲ್ಲಿ ಕರ್ಕೊಂಡೋಗಿ ಇವತ್ತಿನ ಡೇ ಹೇಗೆ ಹೋಗುತ್ತೆ ಅನ್ನೋದನ್ನ ನಾನು ನಾನು ನೋಡ್ಕೊಂಡು ನಿಮ್ಮ ಜೊತೆ ನಾನು ಶೇರ್ ಮಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬನ್ನಿ ಹೋಗೋಣ.
ನಾನಿವಾಗ ಸ್ಕೂಲ್ ಹತ್ರ ರೀಚ್ ಆದೆ. ಎಲ್ಲಿ ನನ್ನ ಮಗ ಕಾಣಿಸ್ತಿಲ್ವಲ್ಲ ಅಂತ ಹೇಳಿ ಎಲ್ಲಪ್ಪ ಇಲ್ಲಿ ಹುಡ್ಕೋದು ಇವನ್ನ ಅಂತ ಹುಡುಕ್ತಾ ಇದ್ದೆ. ಅಷ್ಟರಲ್ಲಿ ಅವನೇ ಅಮ್ಮ ಅಮ್ಮ ಅಂದ್ಕೊಂಡು ಬಂದ. ಆಲ್ರೆಡಿ ಅವ್ನ ಫ್ರೆಂಡ್ ಹತ್ರ ಫೋನ್ ಮಾಡಿಸಿದ್ದ ಅವನು, ಫ್ರೆಂಡ್ ಅಮ್ಮನ ಹತ್ರ. ನೀನು ಬಂದೆ ಒಳಗಡೆ ಬಮ್ ಬನ್ನಿ ಅಮ್ಮ, ಒಳಗಡೆ ಎಲ್ಲ ಏನೇನೋ ಮಾಡಿದ್ದಾರೆ ನೋಡೋಣ, ಸೈನ್ಸ್ ಎಕ್ಸಿಬಿಷನ್ಸ್ ಎಲ್ಲ ಮಾಡಿದ್ದಾರೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದಾನೆ. ಅವನ ಕ್ಲಾಸ್ ರೂಮ್ಸಿಗೆಲ್ಲ ಕರ್ಕೊಂಡು ಹೋಗ್ತಾ ಇದ್ದಾನೆ. ಮಕ್ಕಳು ತುಂಬ ಪ್ರಾಜೆಕ್ಟ್ಸ್ ಕೊಟ್ಟಿದ್ರು ಆ್ಯಕ್ಚುಲಿ. ಅವ್ರ ಕೈಲೇ ಮಕ್ಳ ಹತ್ರ ಎಲ್ಲ ಹಾರ್ಟ್ಸ್ ಮಾಡಿಸಿರೋದೆಲ್ಲ ಟೀಚರ್ಸ್ ಮಾಡಿಸಿದ್ದಾರೆ. ಮಕ್ಕಳು ಅಷ್ಟೇ ಒಬ್ರಿಗಿಂತ ಒಬ್ಬರು ತುಂಬಾ ಚೆನ್ನಾಗಿ ಮಾಡಿದರು. ಇದು ಬಂದು ಪರಮ್ದು ಫ್ರೆಂಡ್ ಮಾಡಿರೋದು, ವೇಸ್ಟ್ ಆಫ್ the best, ಕಸದಿಂದ ರಸ ಅಂತ ಹೇಳ್ತಾರಲ್ಲ ಆ ಥರ. ಕಸ ಕಸನನ್ನು ಯೂಸ್ ಮಾಡ್ಕೋಬೋದು ಅನ್ನೋದಕ್ಕೆ ಇದೇ ಫಾರ್ ಎಕ್ಸಾಂಪಲ್ಲು. ಮಕ್ಳುಗಳಷ್ಟೇ ಎಲ್ಲ ತುಂಬ ಚೆನ್ನಾಗಿ ಒಬ್ರಿಗಿಂತ ಒಬ್ಬರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮಕ್ಕಳು ಮಾಡಿರೋದಕ್ಕಿಂತ ಅವ್ರ ಪೇರೆಂಟ್ಸ್ ತುಂಬ ಎಫರ್ಟ್ ಹಾಕಿ ಮಕ್ಳ ಕೈಲಿ ಅದು ಪ್ರಿಪ್ರೇಷನ್ ಮಾಡಿ ಕೊಟ್ಟಿರ್ತಾರಲ್ಲ, ಸೊ ಪೇರೆಂಟ್ಸ್ಗೆ ಹೋಮ್ವರ್ಕ್ ಜಾಸ್ತಿ ಅಂತ ಹೇಳ್ಬೋದು. ಇದೆಲ್ಲ ಬಂದು ಮಕ್ಕಳು ಮಾಡಿರೋದು ನೋಡಿ, ಅಲ್ಲಿ ನೋಡಿ ನೋಡ್ತಾ ಇದ್ದೀರಲ್ಲ ಅಲ್ಲ. ಸೊ ಪೇಂಟಿಂಗ್ಸ್ ಆಗಲಿ ಇದಾಗಲಿ, ಅಲ್ಲಿ ಬುದ್ಧ ಕಾಣಿಸ್ತಾ ಇದೆಯಲ್ಲ ಅದು ನಮ್ಮ ಮನೆದು ಬುದ್ಧ ಒಂದು. ಇದೆಲ್ಲ ಬಂದು ಕಿಡ್ಸ್ ಹಾರ್ಟು. ಸೊ ಮಕ್ಕಳಿಗೆ ಬೇರೆ ಟೈಮಲ್ಲಿ ಕಾಂಪಿಟೇಷನ್ಸ್ ಅಂತ ಕೊಟ್ಟಿರ್ತಾರಲ್ಲ, ಡ್ರಾಯಿಂಗ್ ಕಾಂಪಿಟೇಷನ್ಸ್ ಅಂತ, ಅವಾಗ ಮಕ್ಳ ಹತ್ರ ಎಲ್ಲ ಡ್ರಾ ಮಕ್ಕಳೆಲ್ಲ ಡ್ರಾ ಮಾಡಿರ್ತಾರಲ್ಲ, ಸೊ ಅದನ್ನೆಲ್ಲ ಕಲೆಕ್ಟ್ ಮಾಡಿ ಇಟ್ಕೊಂಡಿರ್ತಾರೆ. ಸೊ ಈ ಥರ ಎಕ್ಸಿಬಿಷನ್ಸ್ ಏನಾದರೂ ಆದರೆ ಅದನ್ನು ಅವರು ಎಕ್ಸಿಕ್ಯೂಟಿವ್ ಮಾಡೋದಕ್ಕೆ ಅವ್ರಿಗೆ ಈಸಿ ಆಗುತ್ತೆ. ಇದರಲ್ಲಿ ನನ್ನ ಮಗ ಕೂಡ ಮಾಡಿದ್ದಾನೆ. ಸೊ ನೋಡಿ, ಇದು ನನ್ನ ಮಗ ಮಾಡಿರೋದು ಹ್ಯಾಪಿ ಇಂಡಿಪೆಂಡೆನ್ಸ್ ಡೇ ಅಂತ ಚೆನ್ನಾಗಿ ಮಾಡಿದ್ದಾನಲ್ಲ, ಸೋಲ್ಜರ್ಸ್ದು ನೈಸ್, ಚೆನ್ನಾಗಿದೆ. ಅದನ್ನು ಅವ್ನು ಮಾಡಿದಾಗ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ, ಬಟ್ ಅಲ್ಲಿ ಒಂದು ವಾಲ್ ಮೇಲೆ ಅಂತ ಹಾಕಿದಾಗ ತುಂಬ ಚೆನ್ನಾಗಿ ಮಾಡಿದೆ. ಇದು ನಮ್ರತ ಮಾಡಿರೋದು, ಸುಭಾಷ್ ಚಂದ್ರ ಬೋಸ್ ಅವ್ರದ್ದು. ಅವಳು ತೋರಿಸ್ತಾ ಇದ್ದಾಳೆ, ಆಂಟಿ ಇದು ನಾನು ಮಾಡಿರೋದು, ಇದು ನಾನು ಮಾಡಿರೋದು ಅಂತ ಹೇಳಿ ಅವಳು ತೋರಿಸ್ತಾ ಇದ್ದಾಳೆ. ಅವಳು ಚೆನ್ನಾಗಿ ಡ್ರಾ ಮಾಡ್ತಾಳೆ. ಇನ್ನು ಪರಮನು ಬಂದ ನೆಕ್ಸ್ಟ್. ಅವನು ಅಮ್ಮ ನಾನು ಮಾಡಿರೋದು ಅಮ್ಮ ಇದು ಅಂತ ಹೇಳಿ ಅವನು ನೆಕ್ಸ್ಟ್ ಬರ್ತಾನೆ ತೋರ್ಸೋದಕ್ಕೆ ಅಂತ ಹೇಳಿ. ಚೆನ್ನಾಗಿ ಮಾಡಿದರು ಮಕ್ಕಳೆಲ್ಲ, ಖುಷಿ ಆಯಿತು ನೋಡಿ.
ನನಗೆ ಮೋಸ್ಟ್ ಆಫ್ the part ಇಷ್ಟ ಆಗಿದ್ದೇನು ಅಂತಂದರೆ ಇದು ಹಳ್ಳಿ ಕಾನ್ಸೆಪ್ಟ್ ಬಂದು ಈ ಹುಲ್ಲಾಗಲಿ, ರಾಗಿ ಬೀಸೋ ಕಲ್ಲಾಗಲಿ, ಕುಟ್ಟಣಿಗೆ ಆಗಲಿ, ಮತ್ತು ಅಳ್ಗುಣಿ ಮಣೆ ಆಗಲಿ, ಒನಕೆ, ಒಂದ್ರಿ, ಹಿತ್ತಾಳೆ ಐಟಮ್ಸು, ಮತ್ತು ಶಾವಿಗೆ ಒತ್ತುತ್ತಿದ್ವಲ್ಲ ಆ ಕಲ್ಲು ಎಲ್ಲ ಇಟ್ಟಿದ್ರು ಇಲ್ಲಿ. ನಮ್ಮ ತಾತ, ಅಜ್ಜಂದಿರು, ಮುತ್ತಜ್ಜಂದಿರು ಎಲ್ಲ ಈ ಪಾತ್ರೆಗಳನ್ನ ಯೂಸ್ ಮಾಡ್ತಿದ್ರು. ಹಿತ್ತಾಳೆ ಆಗಲಿ, ಕಂಚಾಗಲಿ ಎಲ್ಲ ಯೂಸ್ ಮಾಡ್ತಾಯಿದ್ರು. ನಾವಿವಾಗ ಏನೂ ಯೂಸ್ ಮಾಡಲ್ಲ. ನಮ್ಮ ಮಕ್ಳಿಗಂತೂ ಆ ಜನ್ರೇಷನ್ಗೆ ಇನ್ನು ಗೊತ್ತೇ ಇರಲ್ಲ ಅನ್ಸುತ್ತೆ, ಏನೇನು ಫಸ್ಟೆಲ್ಲ ಯೂಸ್ ಮಾಡ್ತಿದ್ರು ಅಂತ ಗೊತ್ತೇ ಇರಲ್ಲ ಅನಿಸುತ್ತೆ. ಆ ಈ ಪರ್ಪಸ್ ಇದು ಎಕ್ಸಿಬಿಷನಲ್ಲಿ ಈ ಥರ ಎಲ್ಲ ಇಟ್ಟರೆ ಅಟ್ಲೀಸ್ಟ್ ನಮ್ಮ ಮಕ್ಳಿಗೆ ಮುಂದೆ ಗೊತ್ತಾಗುತ್ತೆ. ಅವನಿಗೆ ಅಕ್ಕಿ ಹೇಗೆ ಬರುತ್ತೆ ಅನ್ನೋದೇ ಗೊತ್ತಿರಲಿಲ್ಲ. ಭತ್ತ ಹೀಗೆ ಓಪನ್ ಮಾಡಿದ್ರೆ ಅಕ್ಕಿ ಬರುತ್ತೆ ಅಂತ ಕೇಳ್ತಾ ಇದ್ದಾನಲ್ಲಿ. ನಾನು ಅದನ್ನು ಎಕ್ಸ್ಪ್ಲೈನ್ ಮಾಡ್ತಿದ್ದೆ, ಭತ್ತನ ಮಿಲ್ಗೆ ಹಾಕಿದ್ರೆ ಅಕ್ಕಿ ಆಗುತ್ತೆ ಅಂತ ಹೇಳ್ತಾ ಇದ್ದ. ಅದಕ್ಕೆ ಅವನು ಓಪನ್ ಮಾಡಿ ಅದನ್ನು ನೋಡ್ತಿದ್ದ, ಹೇಗೆ ಬರುತ್ತೆ ಅಂತ ಹೇಳಿ ನೋಡ್ತಾ ಇದ್ದ. ನಾನು ಅದೇ ಅನ್ಕೋತಾ ಇದ್ದೆ, ಇವಾಗಿನ ಮಕ್ಳಿಗಂತೂ ಅಟ್ಲೀಸ್ಟ್ ನಮಗೆ ಗೊತ್ತಿರೋಷ್ಟು ನೆಕ್ಸ್ಟ್ ಜನ್ರೇಷನ್ ಮಕ್ಳಿಗೆ ಏನೂ ಗೊತ್ತಿರಲ್ಲ ಅಂತ ಯೋಚನೆ ಮಾಡ್ತಾ ಇದ್ದೆ. ಹಾಗೇನೆ ಇವ್ರು ಬಂದು ತುಳಸಿ ಅಂತ ನನ್ನ ಫ್ರೆಂಡು. ಇವ್ರ ಮಗ ಮಾಡಲ್ ಮಾಡಿರೋದಿದ್ದು ಪಾರ್ಟ್ಸ್ ಆಫ್ ಸ್ಪೀಚ್ ಅಂತ. ಅವ್ರ ಅಮ್ಮಂದು ತುಂಬ ಎಫರ್ಟ್ ಇರುತ್ತೆ ಇದರಲ್ಲಿ. ಸೊ ಅವ್ರು ಹೇಳ್ತಾಯಿದ್ರು. ವಾವ್, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಚಂದ್ರಯಾನ ಥೀಮ್ ಮಾಡಿದರು ಮಕ್ಳಿಗೆ ಫೋಟೋಶೂಟ್ ಪರ್ಪಸಿಗೋಸ್ಕರ. ಸೊ ಮಕ್ಕಳೆಲ್ಲ ಬಂದು ಫೋಟೋಸ್ ಎಲ್ಲ ತೆಗ್ಸ್ಕೊತಾ ಇದ್ರು ಅವ್ರ ಪೇರೆಂಟ್ಸ್ ಹತ್ರ. ಸೊ ಇವ್ರು ಸ್ವಲ್ಪ ತರಲೆಗಳು, ಸ್ವಲ್ಪ ನಾಟೀಸ್ ಜಾಸ್ತಿ ಇವರು ಮೂರು ಜನನೂ ಇವರು. ಸೊ ಇವರು ಹಾಗೇ ಅದೆಲ್ಲ ಬೀಳಿಸಿ ಮಾಡಿ ಎಲ್ಲ ಮಾಡ್ತಾಯಿದ್ರು. ಆ ಫೋಟೋಸ್ ತಗೊಳ್ರು ಅಂತಂದರೆ ಅದನ್ನು ಬೀಳಿಸ್ಬಿಟ್ಟೆ ಬಂದರು ಅವರು. ಚೆನ್ನಾಗಿತ್ತು ಒಂಥರ, ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಅವತ್ತು ಎಂಜಾಯ್ ಮಾಡಿದ್ರು.
ಅಣ್ಣ ಎಲ್ಲ ಎಕ್ಸ್ಪೆರಿಮೆಂಟಲ್.
ಏನೋ ನೋಡ್ತಾ ಏನ್ ಮಾಡಿರ್ಬೋದು ಅಂತ.
This is wonderful adventure. Wonderful adventure. You are swinging.
ಏನಿದು?
ಏನು?
ಏನಿದು?
ಇದಾ?
ಹಾ.
Energy efficient smart city.
ಯಾವ್ದಕ್ಕೆ ಹಾಕಿದ್ದೀರಾ?
ಬಿಜೆಪಿ.
ವೈ? ಏನಕ್ಕೆ?
ಮೋದಿಜಿ.
ಮೋದಿಜಿ. ಮೋದಿಜಿ ಅಂದ್ರೆ ಇಷ್ಟನಾ? ಸೊ ನಮ್ಮ
This is food test. To check if the milk has protein or not, if you add the solution, it becomes purple like this. Okay. Then it says that it contains protein. Okay, that milk. Ah, that milk contains protein, or else it's fake.
ಒಳಗಡೆ ಸೈನ್ಸ್ ಎಕ್ಸಿಬಿಷನ್ ಎಲ್ಲ ನೋಡ್ಕೊಂಡು ಹೊರಗಡೆ ಬರೋಷ್ಟರಲ್ಲಿ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು. ಸೊ ಅವ್ರಿಗೆಲ್ಲ ಒಂದು ಹಾಯ್ ಹೇಳಿ ಫುಡ್ ಸ್ಟಾಲ್ ಸೈಡು ಹೋದೋ, ಹೇಗಿರುತ್ತೆ ಏನು ಅಂತ ನೋಡೋಣ ಬನ್ನಿ.
ಶೂಟಿಂಗ್ ಅಲ್ಲಿ ಯಾ ಏನ್ ಶೂಟ್ ಮಾಡ್ದೆ ನೀನು?
ಬಲೂನ್.
ಬಲೂನ್ ಎಲ್ಲಿ? ನಾವು ಶೂಟ್ ಮಾಡೋಣ, ನಡಿ ಹೋಗೋಣ.
ನಾನುವೇ.
ಎಸ್, ನಡಿ ಹೋಗೋಣ.
ಕಮ್ ಕಮ್ ಬನ್ನಿ.
ಹಾಯ್ ಶಿನಿಕಾ.
ನಾನು ತುಂಬಾ ವೇಟ್ ಇದೆ
ನಿನ್ ಕೈಲಿ ಏನೂ ಆಗಲ್ಲ.
ಪರಮ್ ಸ್ಟಾರ್ಟ್ ಏಮ್.
ಚೂರ್ ಮೇಲ್ ಮಾಡು, ಚೂರ್ ಮೇಲ್ ಇದ್ ಮಾಡು, ಏನ್ ಮಾಡು.
ಯಾಕೆ ಆಗ್ತಾ
ಹಾ, ಸೂಪರ್ ಮಾ.
ಒಂದಾಡ್ದೆ.
ಹಾ, ಇನ್ನೊಂದು ಇನ್ನೊಂದು ಇನ್ನು ಎರಡು.
Yes, very good.
ಫೈಯಾ?
ಹಾ,
ಏಯ್ ಸೂಪರ್.
ಸೂಪರ್.
ಇರು ಇರು, ಆಡಂತಿರು. ಹಂಗ್ ಬರೋದಿಲ್ಲ, ಬಂದಿಲ್ಲಲ್ಲ.
ಪ್ರೈಸ್ ನೋಡೋಣ, ಏನ್ ಪ್ರೈಸ್ ಅಂತ.
ಎಸ್ ಕಮ್.
You won,
Thank you.
Congrats.
Thank you.
Param, ಏನ್ ಬಂತು ಪ್ರೈಸು?
Wax crayon.
Yeah, super.
ನನಗೆ ಇದನ್ನೆಲ್ಲ ನೋಡ್ತಾ ಇದ್ರೆ ಏನು ನೆನಪಾಗ್ತಾ ಇದೆ ಅಂದರೆ, ನಾವು ಚಿಕ್ಕದ್ರಲ್ಲಿ ಎಕ್ಸಿಬಿಷನ್ಗೆ ಅಪ್ಪನ ಅಪ್ಪ ಅಮ್ಮ ಕರ್ಕೊಂಡೋದ ಎಕ್ಸಿಬಿಷನಲ್ಲಿ ಈ ಥರ ಗೇಮ್ ಝೋನ್ ಎಲ್ಲ ಇರ್ತಾಯಿತ್ತು. ನಮಗೆಲ್ಲ ಇದೆ ಈ ಥರ ಎಲ್ಲ ಆಪ್ಷನ್ಸೇ ಇರ್ತಿರ್ಲಿಲ್ಲ. ನಾವು ಚಿಕ್ಕವರಾಗಿದ್ದಾಗ ಏನು ಅಂತಂದರೆ ಯೂನಿಯನ್ ಡೇ, ಸ್ಕೂಲ್ ಡೇ ಅಂತ ಕರೀತಾ ಇದ್ರು. ಇವಾಗೆಲ್ಲ ಮಕ್ಳಿಗೆ ವರ್ಷಕ್ಕೊಂದ್ಸರಿ ಅವ್ರಿಗೆ annual day, opening day, science exhibitions ಈ ಥರ ಎಲ್ಲ ತುಂಬಾ ಮಕ್ಳಿಗೆ ಆಪ್ಷನ್ಸ್ ಇದೆ. ಮತ್ತು ತುಂಬಾ ಆಪರ್ಚುನಿಟೀಸ್ ಇದೆ. ನಮಗಷ್ಟು ನಾವು ಚಿಕ್ಕವರಾಗಿದ್ದಾಗೆಲ್ಲ ಅಷ್ಟು ಆಪರ್ಚುನಿಟೀಸ್ ಇರಲಿಲ್ಲ. ನನಗೀಗ ಗೇಮ್ಸನ್ನು ನೋಡ್ತಿದ್ರೆ ಅದೇ ನೆನಪಾಗ್ತಾಯಿತ್ತು. ನಾವು ವರ್ಷಕ್ಕೊಂದ್ಸರಿ ಮೈಸೂರಿಗೆ ಬಂದು ಎಕ್ಸಿಬಿಷನ್ಗೆ ಹೋಗೋದೇ ಅಂದರೆ ಏನೋ ಖುಷಿ ನಮಗೆ. ಆ ಆಟ ಎಲ್ಲ ನಾವು ನೋಡಬೇಕು, ಆಟ ಆಡಬೇಕು ಅಂತ ಅಂದರೆ ಏನೋ ಖುಷಿ. ಇವಾಗಿನ ಮಕ್ಕಳಂತೂ ಅವರಿಗಂತೂ ಎಲ್ಲ ಆಪ್ಷನ್ಸು ಸಿಗುತ್ತೆ. ನೈಸ್, ಚೆನ್ನಾಗಿತ್ತು. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾಯಿದ್ರು ಎಲ್ಲರೂ. ಒಬ್ರಿಗಿಂತ ಒಬ್ರು ನಾನು ಹಾಕ್ತೀನಿ ನಾನು ಹಾಕ್ತೀನಿ ರಿಂಗು ಅಂತ ಹೇಳಿ ಕಾಂಪಿಟೇಷನ್ ಮೇಲೆ ಹಾಕ್ತಾಯಿದ್ರು. ಚೆನ್ನಾಗಿತ್ತು. ಸೊ ನಾವು ಅಷ್ಟೇ ಪೇರೆಂಟ್ಸ್ ಕೂಡ ಅವ್ರನ್ನ ನೋಡ್ಕೊಂಡು ನಾವು ಅಷ್ಟೇ ಎಂಜಾಯ್ ಮಾಡ್ತೋ. ಸೊ ನೆಕ್ಸ್ಟು ಇಷ್ಟೆಲ್ಲ ಆಟ ಆಡಿದ್ಮೇಲೆ ನೆಕ್ಸ್ಟು ಸ್ವಲ್ಪ ಹೊಟ್ಟೆ ಹಸಿವು ಆಗೇ ಆಗಿದೆ, ಮಧ್ಯಾಹ್ನ ಆಗಿದೆ. ಸೊ ಚುರುಮುರಿ ತಿನ್ನೋಣ, ಏನಿದೆ ನೋಡೋಣ ಅಂತ ಹೇಳಿ ಹಾಗೆ ಮುಂದೆ ಹೋಗ್ತಾ ಇದ್ದೀವಿ. ಸೊ ಒಂದು ರೌಂಡ್ ಹಾಗೆ ಚುರುಮುರಿ ಎಲ್ಲ ಸ್ಪೆಷಲ್ ಚುರುಮುರಿ, ಮಂಗಳೂರು ಬಜ್ಜಿ, ಕಾಟನ್ ಕ್ಯಾಂಡಿ, ಮಕ್ಕಳು ಪಾಪ್ಕಾರ್ನ್ ಎಲ್ಲ ತಿನ್ಕೊಂಡು. ಸೊ ಇವಾಗ ನೆಕ್ಸ್ಟು ಸ್ಟಾರ್ಟ್ ಆಯಿತು ಪ್ರೋಗ್ರಾಮು. ಬನ್ನಿ ಕೂತ್ಕೊಂಡು ಪ್ರೋಗ್ರಾಮ್ ನೋಡೋಣ ಹೇಗಿರುತ್ತೆ ಏನೋ ಅಂತ. ನೆಕ್ಸ್ಟ್ ನನ್ನ ಮಗನ ಡ್ಯಾನ್ಸಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ, ಯಾಕಂದರೆ ಆಲ್ ಗರ್ಲ್ಸ್ ಜೊತೆ ಅವನೊಬ್ಬನೇ ಬಾಯ್ಸು. ಇವಾಗ ಡ್ಯಾನ್ಸ್ ಅವಂದೇ ನೆಕ್ಸ್ಟ್. ನನ್ನ ಮಗ ಅಂತೂ ಸ್ಕೂಲ್ ಕಾಂಪಿಟೇಷನ್ಸ್ ಯಾವಾಗ ಡ್ಯಾನ್ಸ್ ಪ್ರಾಕ್ಟೀಸ್ ಸ್ಟಾರ್ಟ್ ಆಯಿತು ಅವಾಗಲಿಂದ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ದ. ನಾನು ಫಸ್ಟು ನಾನು ಹೀರೋ ಆಗಿದ್ದೀನಮ್ಮ, ನಾನು ತ್ರೀ ಡ್ಯಾನ್ಸಿಗೆ ಸೇರ್ಕೊಂಡಿದ್ದೀನಿ ಅಂತ ಹೇಳ್ತಾನೇ ಇದ್ದ. ಅದಕ್ಕೆ ನಾನು ವೆಯ್ಟ್ ಮಾಡ್ತಾಯಿದ್ದೆ, ಹೇಗೆ ಮಾಡ್ಬೋದು ಇವನು ಅಂತ ನೋಡ್ತಾ ಇದ್ದೆ. ಸೊ ಚೆನ್ನಾಗಿ ಬಂತು. ಬಟ್ ನಾನು ಏನಕ್ಕೆ ಮ್ಯೂಸಿಕ್ ಸಾಂಗ್ನ ಮ್ಯೂಟ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಅದು ಕಾಪಿರೈಟ್ ಇಶ್ಯೂ ಆಗುತ್ತೆ. ಸೊ ಅದರಿಂದ ನಾನು ಆ ಸಾಂಗ್ನ ಮ್ಯೂಟ್ ಮಾಡಿದ್ದೀನಿ, ಮ್ಯೂಸಿಕ್ ಹಾಕಿದ್ದೀನಿ. ನೋಡಿ ನೀವು ಎಂಜಾಯ್ ಮಾಡಿ. ನಾನಂತೂ ತುಂಬ ಎಂಜಾಯ್ ಮಾಡಿದೆ. ಸೊ ನೀವು ಎಂಜಾಯ್ ಮಾಡಿ. ನೆಕ್ಸ್ಟ್ ಇನ್ನೂ ಟೂ ಡ್ಯಾನ್ಸ್ ಇದೆ ಒಂದು, ಸೊ ನೋಡ್ತಾ ಇರಿ ಹಾಗೆಯೇ.
ಇವಾಗ ಮತ್ತೆ ಅಪ್ಪು ಸರ್ದೊಂದು ಸಾಂಗಿಗೆ ಎಲ್ಲ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಮಕ್ಕಳು, ಥರ್ಡ್ ಸ್ಟ್ಯಾಂಡರ್ಡ್ ಮಕ್ಕಳು ಬಂದು. ಸೊ ಇವನು ಈ ಡ್ಯಾನ್ಸಲ್ಲೂ ಮಿಡಲಲ್ಲಿ ಫಸ್ಟ್ ರೋಲಿ ಮಿಡಲಲ್ಲಿ ನಿಂತಿದ್ದಾನೆ. ಸೊ ಅವನಂತೂ ಫುಲ್ ಎಕ್ಸೈಟ್ಮೆಂಟ್ ಆಗಿದ್ದ, ಅಮ್ಮ ಬೇರೆ ಬಂದಿದ್ದಾರೆ, ಫುಲ್ ಮುಂದೆ ನಿಂತ್ಕೊಂಡಿದ್ದೆ, ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅವನಿಗೆ ಫುಲ್ ಖುಷಿ ಅವನಿಗೆ. ಚೆನ್ನಾಗಿತ್ತು ಒಂಥರ, ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡ್ಕೊಂಡು ಮಾಡಿದ್ರು. Then ಏನೇ ಒಂದು ಪ್ರೋಗ್ರಾಮ್ ಮಾಡಬೇಕು ಅಂತಂದ್ರೂ ಮಕ್ಕಳಾಗಲಿ ಪೇರೆಂಟ್ಸ್ ಆಗಲಿ then ಟೀಚರ್ಸ್ಗಂತೂ ಅಷ್ಟೇ ಎಫರ್ಟ್ಸ್ ಹಾಕ್ತಾರೆ. ಯಾಕಂದರೆ ಒಂದು ಎಕ್ಸಿಬಿಷನ್ ಮಾಡಬೇಕು ಅಂತಂದ್ರೇ ಸುಮ್ಮನೆ ಆಗಲ್ಲ, ಅವರು ಒಂದು ವೀಕಿಂದನೇ ಪ್ರಿಪೇರ್ ಮಾಡ್ಕೋಬೇಕಾಗತ್ತೆ. ಸೊ ಟೀಚರ್ಸ್ಗೂ thank you ಹೇಳ್ತಾ ಇದ್ದೀನಿ ನಾನು, ಇಷ್ಟು ಚೆನ್ನಾಗಿ ಎಕ್ಸಿಬಿಷನ್ಸ್ ಎಲ್ಲ ಕಂಡಕ್ಟ್ ಮಾಡಿದ್ದೀರಾ ಅಂತ ಹೇಳಿ. ನೋಡೋಣ ನೆಕ್ಸ್ಟ್ ಏನಾಗುತ್ತೆ. ಈ ಸಾಂಗ್ ಮುಗಿಸ್ಕೊಂಡು ಸ್ವಲ್ಪ ಮತ್ತೆ ಮಕ್ಕಳು ಏನೋ ಸ್ನ್ಯಾಕ್ಸ್ ಸ್ಟಾಲ್ಸಿಗೆ ಹೋಗಬೇಕು ಅಂತ ಹೇಳ್ತಾಯಿದ್ರು, ಬನ್ನಿ ಹೋಗೋಣ. Then ಏನೋ ಸ್ವಲ್ಪ ಗೇಮು ಆಡಬೇಕು ಅಂತ ಹೇಳ್ತಾಯಿದ್ರು, ಬನ್ನಿ ಅದನ್ನು ಆಡ ಆಡ್ಕೊಂಡು ಬರೋಣ. ನೀನು ಬೇಡ ಅಲ್ಲ, ಹಾಗೆ ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡಿದ್ರು ಗೇಮ್ಸ್ ಎಲ್ಲ ಆಟ ಆಡಿಕೊಂಡು. ಸೊ ನಾವು ಹಾಗೇನೆ ಒಂದು ಕ್ವಿಕ್ಕಾಗಿ ಸೆಲ್ಫಿ ಎಲ್ಲ ತಗೊಂಡು ಫ್ರೆಂಡ್ಸ್ ಜೊತೆ. ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ನಾನು. ಈ ವಿಡಿಯೋ ಇಷ್ಟ ಆದರೆ ನಿಮಗೆ.